ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ GS time lines ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋನಲ್ಲಿ ನಾವು ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹೌದು ಸ್ನೇಹಿತರೆ, ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲೇ ಈ ಸುಪ್ರಸಿದ್ಧ ಶ್ರೀ ಉತ್ತನಹಳ್ಳಿ ಮಾರಮ್ಮ ದೇವಸ್ಥಾನ ಇರುವಂತದ್ದು. ಈ ದೇವಸ್ಥಾನದ ಗೂಗಲ್ ಮ್ಯಾಪ್ ಲೊಕೇಶನ್ ಲಿಂಕ್ ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡಿ ನೀವು ಡಿಸ್ಟೆನ್ಸ್ ನ ಚೆಕ್ ಮಾಡಬಹುದು. ಸ್ನೇಹಿತರೆ, ಈ ದಿನ ಎರಡನೇ ಆಷಾಢ ಶುಕ್ರವಾರ. ಈಗ ಈವ್ನಿಂಗ್ ನಾವು ಹೊರಡ್ತಾ ಇದೀವಿ ದೇವಸ್ಥಾನಕ್ಕೆ. ನಾನು ದೇವಸ್ಥಾನಕ್ಕೆ ಬಹಳಷ್ಟು ಸಲ ಹೋಗಿದ್ದೀನಿ. ಅದೇ ಹಳೆ ದೇವಸ್ಥಾನನ ಸ್ವಲ್ಪ ಈಗ ಜೀರ್ಣೋದ್ಧಾರ ಮಾಡಿದ್ದಾರೆ. ಹೊಸದಾಗಿ ದೇವಸ್ಥಾನ ಚೆನ್ನಾಗ್ ಕಾಣ್ತಿರುವಂತದ್ದು. ದೇವಸ್ಥಾನ ಹೇಗಿದೆ, ಈಗ ಈವ್ನಿಂಗ್ ಆಗಿರೋದ್ರಿಂದ ರಾತ್ರಿ ದೀಪಾಲಂಕಾರ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಿಮ್ಗೆ ದೇವಸ್ಥಾನದ ವಿಶೇಷತೆ, ಸ್ಥಳ ಮಹಿಮೆ, ಪುರಾಣ ಕೂಡ ನಾನು ತಿಳಿಸ್ಕೊಡ್ತೀನಿ. ಹಾಗೆ ನೀವು ವಿಡಿಯೋ ಫುಲ್ಲು ನೋಡಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ಹೊಸ ವಿಡಿಯೋಸ್ಗಳ ನೋಟಿಫಿಕೇಶನ್ ಮೊದಲೇ ನಿಮ್ಗೆ ಬೇಗ ತಲುಪುತ್ತೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ದೇವಸ್ಥಾನಕ್ಕೆ ಹೊರಡೋಣ.
ದೇವರು ಪರಂಜ್ಯೋತಿ ಕಂಠದ ಲಿಂಗಯ್ಯ ನಿಮ್ಮ ನಂಬಿದ ಭಕ್ತರನ್ನು ಕಂದನಂತೆ ಕಾಯ ದೇವಾ
ಸಿದ್ದಯ್ಯ ಸ್ವಾಮಿ ಬನ್ನಿಯೇ.
ದೇವಸ್ಥಾನ ಇದು. ನೀವು ಲಲಿತ್ ಮಹಲ್ ಕಡೆಯಿಂದ ಬಂದ್ರೆ ಔಟರ್ ರಿಂಗ್ ರೋಡ್ ಮೈಸೂರು ಆ ಕಡೆಯಿಂದ ಬರ್ತೀರಾ, ಇಲ್ಲ ಈ ಕಡೆ ಮೈಸೂರು ಪ್ಯಾಲೇಸ್ ಕಡೆಯಿಂದ ಬರ್ಬೋದು, ನಂಜನಗೂಡಿಂದ ಬರ್ಬೋದು. ನೋಡ್ತಾ ಇದ್ದೀರಾ, ಶ್ರೀ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನ ಉತ್ತನಹಳ್ಳಿ ಸ್ನೇಹಿತರೆ ಇದು. ಸ್ನೇಹಿತರೆ ನೋಡ್ತಿದ್ದೀರಾ, ಬಂದ್ವಿ ದೇವಸ್ಥಾನಕ್ಕೆ. ಇಲ್ಲೇ ಬಲಗಡೆ ಪಾರ್ಕಿಂಗ್ ಅಲ್ಲಿ 2 ವೀಲರ್ 4 ವೀಲರ್ ಪಾರ್ಕಿಂಗ್ ಮಾಡ್ಕೊಬೋದು. ನೋಡ್ಬೋದು ನೋಡಿ, ಈ ಮರಗಳ ಹಿಂದೆ ಚಾಮುಂಡಿ ಬೆಟ್ಟ ಕಾಣ್ತಾ ಇದೆ ನೋಡಿ, ಚಾಮುಂಡಿ ಬೆಟ್ಟ ಇದು. ಈಗ ಜನ ಕ್ರೌಡ್ ಕಮ್ಮಿ ಇದೆ, ಇನ್ನು ಜನ ಜಾಸ್ತಿ ಆಗ್ತಾರೆ. ಈಗ ಮೈಸೂರಿನಿಂದ ಸುಮಾರು 7 ಕಿಲೋಮೀಟರು, ಚಾಮುಂಡಿ ಬೆಟ್ಟದಿಂದ ಸುಮಾರು 3 ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ಇವತ್ತು ವಿಶೇಷವಾಗಿ ಹೂವಿನ ಅಲಂಕಾರಗಳು, ದೀಪಾಲಂಕಾರಗಳು ಮಾಡಿರುವಂಥದ್ದು. ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲೇ ಇರುವಂಥ ಈ ಉತ್ತನಹಳ್ಳಿಯಲ್ಲಿ ಶ್ರೀ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನವರು ಇರುವಂಥದ್ದು. ಈಕೆಯನ್ನು utnalli maramma ಅಂತಲೂ ಕರೀತಾರೆ. ಇನ್ನೂ ಹೆಚ್ಚಿನ ಇತಿಹಾಸ ಪುರಾಣ ಮಾಹಿತಿಗಳನ್ನ ಈಗ ತಿಳ್ಕೊಳ್ಳೋಣ.
ನಮಗೆ ಮೈಸೂರು ಅಂದ ತಕ್ಷಣ ನಮ್ಗೆ ನೆನ್ಪು ಬರುವಂಥದ್ದೇ ಚಾಮುಂಡೇಶ್ವರಿ ಬೆಟ್ಟ. ಆ ಚಾಮುಂಡೇಶ್ವರಿ ತಂಗಿನೇ ಉತ್ತನಹಳ್ಳಿ ಅಮ್ಮ ಅಂತ ಕರೀತಾರೆ, ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನವರು. ಈ ದೇವಿಯ ಒಂದು ಇತಿಹಾಸಕ್ಕೆ ಬಂದರೆ, ಚಾಮುಂಡೇಶ್ವರಿ ಮಹಿಷಾಸುರನ ಮರ್ದನ ಮಾಡಿದಾಗ, ಸಂಹಾರ ಮಾಡಿದ ಮೇಲೆ ಬೀಜ ರಕ್ತಾಕ್ಷರ ಎಂಬ ಒಬ್ಬ ರಾಕ್ಷಸ ಹುಟ್ಕೋತಾನೆ.
ಪ್ರತಿಯೊಂದು ರಕ್ತದ ಕಣಗಳು ಕೂಡ ಸಾವಿರಾರು ರಾಕ್ಷಸರನ್ನ ಹುಟ್ಟಿಸ್ತಾ ಇರುತ್ತೆ. ಅವಾಗ ಅವಳು ಸಂಹಾರ ಮಾಡುವ ಸಮಯದಲ್ಲಿ ಅವಳ ದೇಹದಿಂದ ಬರುವಂತಹ ಒಂದು ಬೆವರಿ ಕಣದಿಂದ ಹುಟ್ಟಿದವಳೆ ಈ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನವರು. ಸಹಾಯ ಮಾಡಕ್ಕೆ ಆ ಸಂಹಾರದಲ್ಲಿ ಅವಳ ನಾಲಿಗೆಯನ್ನ ಚಾಚಿ ಪ್ರತಿಯೊಂದು ರಕ್ತದ ಕಣವನ್ನ ಸೇವನೆಯನ್ನ ಮಾಡ್ತಾಳೆ. ಆ ಸೇವನೆಯನ್ನ ಮಾಡಿದ ನಂತರ ಅವಳ ದೇಹ ಜ್ವಾಲೆಯಂತೆ ಆಗುತ್ತೆ. ಅದಕ್ಕೋಸ್ಕರ ಇವಳನ್ನ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನವರು ಅಂತಾನೂ ಕೂಡ ಕರಿತೀವಿ. ಸಂಹಾರ ಎಲ್ಲ ಮುಗಿದ ನಂತರ ಚಾಮುಂಡೇಶ್ವರಿಗೆ ಜೈಕಾರವನ್ನ ಹೊರಡಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಚಾಮುಂಡೇಶ್ವರಿ ತುಂಬಾ ಸಂತೋಷದಿಂದ ತನ್ನ ತಂಗಿಗೆ ಉಡುಗೊರೆಯಾಗಿ ಒಂದು ವರವನ್ನ ನೀಡ್ತಾಳೆ. ಎಲ್ಲರೂ ಕೂಡ ಅಷ್ಟೇ, ನಾವು ಕೂಡ ಅಷ್ಟೇ ಉತ್ನಳಮ್ಮನ ದೇವಾಲಯಕ್ಕೆ ಭೇಟಿ ನೀಡಿದ ನಂತರ ಚಾಮುಂಡೇಶ್ವರಿ ದೇವಾಲಯಕ್ಕೆ ಭೇಟಿಯನ್ನ ನೀಡ್ತೀವಿ. ಅಕಸ್ಮಾತ್ ಸಾಧ್ಯವಾಗದಿದ್ದಾಗ, ಏನಾರ ಅಸಾಧ್ಯವಾದಾಗ, ಚಾಮುಂಡೇಶ್ವರಿ ದರ್ಶನ ಮಾಡೋಕ್ಕಾಗ್ಲಿಲ್ಲ ಅಂದ್ರೂ ಕೂಡ ಉತ್ನಳ್ಳಿಯಲ್ಲಿರುವಂತಹ ಪಾದವನ್ನ ಪೂಜೆ ಮಾಡಿ ನಮಸ್ಕಾರ ಮಾಡಿದಾಗ ಚಾಮುಂಡೇಶ್ವರಿ ದರ್ಶನವನ್ನ ಪಡೆದಷ್ಟೇ ಭಾಗ್ಯ ಕೂಡ ಲಭಿಸುತ್ತೆ ಅಂತ ಹೇಳ್ತಾರೆ ದೊಡ್ಡವರೆಲ್ಲರೂ ಕೂಡ.
ದೇವಸ್ಥಾನದ ಮೂಲ ಮೂರ್ತಿ ಅಮ್ಮ ನಾಲಿಗೆ ಚಾಚ್ಕೊಂಡಿರೋ ರೀತಿ ವಿಗ್ರಹ ಇರುವಂಥದ್ದು. ಹಾಗೆ ದೇವಸ್ಥಾನದ ಬಲಗಡೆ ಕಾಲಭೈರವೇಶ್ವರ ಮೂರ್ತಿಯನ್ನ ದೇವಸ್ಥಾನ ನೋಡ್ತೀವಿ. ಹಾಗೆ ಎಡಗಡೆ ಉದ್ಭವ ಶಿವಲಿಂಗ ಶ್ರೀ ಸಿದ್ದೇಶ್ವರ ಸ್ವಾಮಿಯನ್ನ ನೀವು ನೋಡ್ಬೋದು.
ಇಲ್ಲಿ ಕಾಲಭೈರೇಶ್ವರ ಸ್ವಾಮಿಗೆ ಬೂದ್ ಕುಂಬಳಕಾಯಿ ದೀಪನೂ ಹಚ್ಚುವಂತ ಪ್ರತೀತಿನೂ ಕೂಡ ಇದೆ. ಹಾಗೇನೆ ದೇವತೆಗೆ ನಿಂಬೆಹಣ್ಣಿನ ದೀಪನೂ ಕೂಡ ಆಷಾಢ ಮಾಸದಲ್ಲಿ ತುಂಬಾ ಜನರು ಹಚ್ತಾರೆ, ಬೆಲ್ಲದ ದೀಪ ಇವೆಲ್ಲ.
ಹಾಗೆ ದೇವಸ್ಥಾನದಲ್ಲಿ ಅಮ್ಮನವರನ್ನ ಹೂ ಪ್ರಸಾದವನ್ನ ಕೇಳುವಂಥದ್ದು ಖಂಡಿತ ಅನ್ಕೊಂಡಿದ್ದು 100ಕ್ಕೆ 100 ಆಗುತ್ತೆ ಅನ್ನುವಂಥದ್ದು ಭಕ್ತಾದಿಗಳಲ್ಲಿ ನಂಬಿಕೆ ಇದೆ. ಲಕ್ಷಾಂತರ ಜನರು ದೇವಿಯ ವರದಿಂದ ಒಳಿತನ ಕಂಡವರಿದ್ದಾರೆ. ದೇವಸ್ಥಾನದ ಹೊರಗಡೆ ಭಕ್ತರೆಲ್ಲರೂ ಪರ ಮಾಡುವಂಥದ್ದು ವಿಶೇಷ ದಿನಗಳಲ್ಲಿ ಕಂಡು ಬರುತ್ತದೆ. ಚೆನ್ನಾಗಿತ್ತು ದೇವಸ್ಥಾನದಲ್ಲಿ ಹೂವಿನ ಅಲಂಕಾರ, ಹಾಗೆ ದೇವರ ಮೂರ್ತಿ ಕೂಡ ನಾಲಿಗೆ ಚಾಚಿಕೊಂಡಿರೋ ರೀತಿ ಇರುವಂಥದ್ದು. ಆಕೆ ದುಷ್ಟರನ್ನು ನುಂಗ್ಕೊಂತಾಳೆ ಅಂತ ಪ್ರತೀತಿ ಇದೆ. ದೇವಿಯು ಅಪಾರ ಶಕ್ತಿವಂತಳಾಗಿದ್ದಾಳೆ. ದೇವಸ್ಥಾನಕ್ಕೆ ಭೇಟಿ ನೀಡಿದರೆ ನಿಮ್ಮ ಹಲವಾರು ಸಮಸ್ಯೆಗಳು ಖಂಡಿತ ಪರಿಹಾರ ಆಗುತ್ತೆ. ನೀವು ಮೈಸೂರಿಗೆ ಬಂದಾಗ ತಪ್ಪದೇ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಮತ್ತು ಈ ವಿಡಿಯೋ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಚಾಮುಂಡಿ ಬೆಟ್ಟದಿಂದ ಈ ದೇವಸ್ಥಾನಕ್ಕೆ ಸುಲಭವಾಗಿ ತಲುಪಬಹುದು. ವಿಶೇಷವಾದ ಇನ್ನೊಂದು ರಸ್ತೆ ಇರುವಂಥದ್ದು ನೋಡ್ತಾ ಇದ್ದೀರಾ. ಈಗ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿದ್ದಾರೆ ದೇವಸ್ಥಾನಕ್ಕೆ. ನಾವು ದೇವಸ್ಥಾನದ ದರ್ಶನ ಪಡೆದು ಪೂಜೆ ಆದ ನಂತರ ಇನ್ನೇನೀಗ ಹೊರಡ್ತಾ ಇದ್ದೀವಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ಹೊಸ ವಿಡಿಯೋಸ್ಗಳ ನೋಟಿಫಿಕೇಶನ್ ನಿಮಗೆ ಮೊದಲು ಬೇಗ ತಲುಪುತ್ತೆ.
ತುಂಬ ಚೆನ್ನಾಗಿದೆ. ಎಲ್ಲರೂ ಭೇಟಿ ನೀಡಿ ದೇವಿಯ ಅನುಗ್ರಹವನ್ನು ಪಡ್ಕೊಳ್ಳಿ.
ಸ್ನೇಹಿತರೆ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.